ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವ ಬಂಧುಗಳ ಕೊರಳ ಮಿಡಿತಕ್ಕೆ ನಾವು ಋಣಿಗಳಾಗಿದ್ದೇವೆ. ನಿಮಗೆ ಏನು ಮಾಡಬೇಕನ್ನಿಸೋದು ಅದನ್ನು ಮಾಡಿ.
ಕಾನೂನಂತೆ ಕಾನೂನು, ರೈತ ವಿರೋಧಿ ಮಂತ್ರಿಗಳಿಗೆ, ರೈತ ವಿರೋಧಿ ಮಂತ್ರಿಗಳಿಗೆ.
ಇಲ್ಲಿ ಪ್ರತಿಭಟನೆ ಮಾಡ್ತಿರುವಂತ ಮುಖ್ಯ ಉದ್ದೇಶ ಇಲ್ಲಿರುವಂತ ಒಂದಿಂಚು ಭೂಮಿ ಕೈಗಾರಿಕೆ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ಬಂದಿದ್ದೀವಿ.
ಮೇಡಮ್, ನಿನ್ನೆ ಕೈಗಾರಿಕೆ ಸಚಿವರು ಸುದ್ದಿಗೋಷ್ಠಿ ಮಾಡಿ 3 ಹಳ್ಳಿ ಭೂ ಸ್ವಾಧೀನದಿಂದ ಕೈ ಬಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
3 ಹಳ್ಳಿ ಅಲ್ಲ, ಯಾವ ಹಳ್ಳಿನೂ ಕೊಡೋದಿಲ್ಲ.
ಸರ್ಕಾರಕ್ಕೆ ಏನ್ ಹೇಳಕ್ಕೆ?
ಸರ್ಕಾರಕ್ಕೆ ನಾವು 4 ವರ್ಷದಿಂದ ಇದನ್ನೇ ಹೇಳ್ತಾ ಬಂದಿದ್ದೀವಿ, ನಿಮ್ಗೆ ಒಂದ್ ಇಂಚು ಭೂಮಿನೂ ಕೊಡಲ್ಲ, ನೀವು 1 ಕೋಟಿ ಕೊಡಿ, 10 ಕೋಟಿ ಕೊಡಿ, 100 ಕೋಟಿ ಕೊಡಿ, ನಾವು ಒಂದ್ ಇಂಚು ಭೂಮಿ ಕೊಡಲ್ಲ ಅಂತ ಇಲ್ಲಿಯ ರೈತರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿಯ ರೈತರ ಒಗ್ಗಟ್ಟಿಗೆ ನಮ್ಮ ದೊಡ್ಡದೊಂದು ಸಲಾಮ್ ಇದೆ. ಅವರು 4 ವರ್ಷ ಒಂದು ಹೋರಾಟವನ್ನ ತಮ್ಮ ಭೂಮಿಯನ್ನ ರಕ್ಷಣೆ ಮಾಡ್ಕೊಳ್ಳೋಕೋಸ್ಕರ ನಡೆಸಿರುವಂತ ಹೋರಾಟ ಇದೆಯಲ್ಲ, ಅದು ಐತಿಹಾಸಿಕವಾದಂತ ಹೋರಾಟ. ಹಾಗಾಗಿ ಆ ಸರ್ಕಾರಕ್ಕೆ ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಇದ್ರೆ ಆ ಭೂಮಿಯನ್ನ ಕೈ ಬಿಡ್ಬೇಕು.
ಮೇಡಮ್, ಈ ಹೋರಾಟ ಮುಗಿದ ಮೇಲೂ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಿಲ್ಲ, ಭೂ ಸ್ವಾಧೀನ ಕೈ ಬಿಟ್ಟಿಲ್ಲ ಅಂದ್ರೆ ಮುಂದಿನ ಹೋರಾಟ ಹೇಗೆ?
ಇನ್ನು ಗಟ್ಟಿ ಮಾಡ್ತೀವಿ. ಇವತ್ತಾಗ್ಲೇ ಬೇರೆ ಬೇರೆ ಜಿಲ್ಲೆಗಳಿಂದ ಅನೇಕ ಇನ್ನು ಜಿಲ್ಲೆಗಳಿಂದ ಜನ ಬಂದಿದ್ದಾರೆ. ಆದ್ರೆ ಇದು ಇನ್ನು ಉಗ್ರಗೊಳ್ಳತ್ತಷ್ಟೇ. ನಾವೆಲ್ಲೆಲ್ಲಿ ಈ ಕೈಗಾರಿಕೆ ಮಂತ್ರಿಗಳು ಬರ್ತಾರೋ ಅವ್ರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತ ಹೋರಾಟಗಳನ್ನು ಶುರು ಮಾಡ್ತೀವಿ.
ಇನ್ನು ತುಂಬಾ ಜನಕ್ಕೆ ಪೊಲೀಸರು ತಡೆ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ ಮುಖಂಡರು. ಏನ್ ಹೇಳಕ್ಕೆ? ಇನ್ನ ತುಂಬಾ ಜನ
ಪೊಲೀಸ್ನವರು ಈ ಸರ್ಕಾರದ ಒಂದು ಅಂಗಸಂಸ್ಥೆ, ಸರ್ಕಾರದ ಆದೇಶದ ಮೇರೆಗೆ ಪೊಲೀಸು ಕೆಲಸ ಮಾಡೋದು. ಇದು ಸರ್ಕಾರದ ಧೋರಣೆ ಏನಿದೆ ಅನ್ನೋದು ತೋರಿಸ್ತಾ ಇದೆ.
22 ನಿರಂತರವಾಗಿ 1772 ಎಕರೆ ಜಮೀನನ್ನ ವಶಪಡಿಸಿಕೊಂಡು ಕೆಐಎಫ್ಬಿಗೆ, ಅದನ್ನ ಮಾಲೀಕರಿಗೆ, ಶ್ರೀಮಂತರಿಗೆ ಮತ್ತು ರಿಯಲ್ ಎಸ್ಟೇಟ್ ಮಾಲೀಕರಿಗೆ ಡೀಲ್ ಮಾಡಿಕೊಂಡು ಸರ್ಕಾರ ಮತ್ತು ಮಂತ್ರಿಗಳು ಮತ್ತು ಬ್ಯೂರೋಕ್ರೆಟ್ಸ್ ಮಾಡ್ತಿರೋದನ್ನ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ತೊಂದರೆ ಆಗಿರೋದ್ರಿಂದ ಅದನ್ನ ಒಕ್ಕಲೆಬ್ಬಿಸ್ತಕ್ಕಂಥದ್ದು ನಿಲ್ಲಿಸಬೇಕು. ಯಾವ ಕಾರಣಕ್ಕೂ ಕೂಡ ಇದನ್ನ ನಾವು ಬಿಡೋದಿಲ್ಲ, ಹೋರಾಟ ಮಾಡ್ತೀವಿ, ಉಳಿಸ್ತೀವಿ.
2 ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಬಂದು ನಾವು ಭೂ ಸ್ವಾಧೀನ ಬಿಡ್ತೀವಿ ಅಂತ ಹೇಳಿದ್ರು.
ಹೌದು ಹೌದು.
ಈಗ ಅಧಿಕಾರಕ್ಕೆ ಅವರು ಬಂದವ್ರೆ.
ನಾನಿವತ್ತು ಸಿದ್ದರಾಮಯ್ಯನನ್ನು ಕೇಳ್ತಾ ಇದ್ದೀನಿ, ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ಕೊತಾ ಇದ್ದೀರಾ, ಗ್ಯಾರಂಟಿ ಕೊಟ್ಟಿದ್ದೀರಾ ಇದು ಅಂತ ಹೇಳ್ತೀರಾ, ಈ ರೈತರಿಗೆ ಗ್ಯಾರಂಟಿಯನ್ನು ಕೊಡ್ತಾ ಇಲ್ಲ ಮತ್ತು ನುಡಿದಂತೆ ನಡೆದಿಲ್ಲ. ನೀವು ಅವತ್ತಿನ ದಿವಸ ಹೋರಾಟದಲ್ಲಿ ಯಾವುದೇ ಸಣ್ಣ ರೈತರಿಗೆ ಅನ್ಯಾಯ ಆಗಬಾರ್ದು, ಅದಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂತ ಹೇಳದಂತ ವ್ಯಕ್ತಿ ಅವ್ರಿಗೆ ಸಾಮೀಲಾಗಿದ್ದಾರೆ ಅಂತಂದ್ರೆ ನಿಮ್ಮ ಮಾತನ್ನು ನಂಬಕ್ಕಾಗೋದಿಲ್ಲ, ನಿಮ್ಮ ಸರ್ಕಾರವೇ ಇರಬಾರ್ದು. ಆ ದೃಷ್ಟಿಯಿಂದ ನಾವು ಹೋರಾಟವನ್ನು ಮಾಡ್ತೀವಿ, ಜಮೀನನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ 500 ಎಕರೆ ಕೈ ಬಿಟ್ಟು ರೈತರನ್ನ ಒಡೆದಾಳುವ ನೀತಿ ಮಾಡ್ತಿದೆಯಾ ಸರ್ ಸರ್ಕಾರ?
ಅದು ಗೊತ್ತಾಯ್ತು, ಅದು ರಾಜಕೀಯ ತಂತ್ರ.
ಓಕೆ.
ರಾಜಕೀಯ ಮೂರೇ ಮೂರು ಹಳ್ಳಿಗಳಿಗೆ ಒಂದು 500 ಎಕರೆ ಜಮೀನನ್ನ ಬಿಡುಗಡೆ ಮಾಡೋ ತರದಲ್ಲಿ ಮಾಡಿ ಮಿಕ್ಕಿದ್ದಷ್ಟೊಂದು
ಇರುವಂತ ಎಲ್ಲ ಸಂಘಟನೆಗಳನ್ನ ಇಲ್ಲಿರೋರು.
ಕೂಡ ಮತ್ತೆ ಲಪ್ಟಾಯಿಸ್ತಕ್ಕಂಥದ್ದು ಮತ್ತು ಇದನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ತೀವಿ ಅಂತ ಯೂನಿವರ್ಸಿಟಿಗಳಿಗೆ ಕೊಡ್ತಕ್ಕಂಥದ್ದು, ಇನ್ನೇನೇನೋ ಕೊಡ್ತಕ್ಕಂಥದ್ದು, ಅವ್ರಿಗೆ ಬಂದಂತ ಪಕ್ಷಗಳು ಯಾವ್ಯಾವ ತರದಲ್ಲೂ ಅವೆಲ್ಲವನ್ನು ಕೂಡ ಧಿಕ್ಕರಿಸ್ತೀವಿ. ಒಟ್ಟು ನಮ್ಮ ಈ ಹೋರಾಟದಲ್ಲಿ ನಾನಂತೂ ಆಮ್ ಆದ್ಮಿ ಪಾರ್ಟಿಯ ಸಂಪೂರ್ಣ ನಾನು ಮತ್ತು ನಮ್ಮ ಅಧ್ಯಕ್ಷರು ಬಂದಿದ್ದಾರೆ ಸೀತಾರಾಮ್ರವರು, ಇದಕ್ಕೆ ಪೂರ್ತಿ ನಿಂತ್ಕೋತೀವಿ, ಕೊನೆವರೆಗೂ ಹೋರಾಟ ಮಾಡಿ ಇದನ್ನ ನಿಲ್ಲಿಸ್ಬೇಕು.
Okay.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಹಾಸನ ಜಿಲ್ಲೆ ಕಣಗಾಲ್ ಮೂರ್ತಿ ಅಂತ ಹಾಸನ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಮಾತಾಡ್ತಾ ಇರೋದು. ಈ ಹೋರಾಟ ತುಂಬಾ ದಿವಸದಿಂದಲೂ ಇದೆ. ಮತ್ತೆ ನಾವು ಹಲವಾರು ಸತಿ ನಾವು ಹಿಂದೆ ವರ್ಷದಿಂದನೇ ನಾವು ಶುರು ಮಾಡಿದ್ವಿ. ಅವಾಗ ಇದೇ ಸಿದ್ದರಾಮಯ್ಯರು ನಮ್ಮ ವೇದಿಕೆಗೆ ಬಂದು ಭರವಸೆ ಕೊಟ್ಟು ಹೋಗಿದ್ರು, ನಾನೆಲ್ಲಾರ ಮುಖ್ಯಮಂತ್ರಿ ಆದ್ರೆ ಇದನ್ನ ಕೈ ಬಿಡ್ತೀವಿ ಮತ್ ನಿಮ್ ಜೊತೆ ಇದೀವಿ ಅಂತ ಹೇಳ್ಕೊಂಡಿದ್ರು. ಇವತ್ತು ಯಾಕ ಒಂಚೂರು ಕದ್ದಿದ್ದಾರೆ ಅಂತ ಕಾಣಿಸ್ತಾ ಇದೆ. ನಾವ್ ಯಾರನ್ನ ನಂಬೋದು, ಈ ಸಮಾಜದಲ್ಲಿ ಯಾರನ್ನ ಬಿಡೋದು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅವಾಗ ತುಂಬಾ ಚೆನ್ನಾಗಿ ಮಾತಾಡಿದ್ರು ನಮ್ಮ ವೇದಿಕೆಗೆ ಬಂದು ಮಾತಾಡಿ ಇವತ್ತು ಬೆಳಕರದಲ್ಲಿ ಚೇಂಜ್ ಆಗಿದ್ದಾರೆ ಅಂದ್ರೆ ಇದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇಡೀ ಜಮೀನಲ್ಲಿ ಏನೇನ್ ಸಿಕ್ಕುತ್ತೆ ಅನ್ನೋದು ಅದ್ರೊಳಗಡೆ ಚಿನ್ನದಕ್ಕಿಂತ ಜಾಸ್ತಿ ಸಿಗ್ತಾ ಇದೆ ಈ ಭಾಗದಲ್ಲಿ ಅವ್ರ ಜಮೀನಲ್ಲಿ. ಹಂಗಾಗಿ ಯಾವ ತರ ಮಾಡ್ತಾರೆ ಇವರು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ಇವತ್ತು ಹಾಸನ ಜಿಲ್ಲೆಯಿಂದ ನಾವು ಒಂದು 100 ಜನ ಬಂದಿದೀವಿ. ಇವ್ರ ಜೊತೆ ನಾವ್ ಇರ್ತೀವಿ. ಲಾಸ್ಟ್ ಚಳವಳಿ ಇರೋವರೆಗೂ ನಾವು ಇವ್ರ ಜೊತೆ ಇರ್ತೀವಿ.
ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ 13 ಹಳ್ಳಿಗಳ ರೈತರು ಇವತ್ತೇನು ಸತತವಾಗಿ 3 ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ರು ಕೂಡ ಇದು ಈ ಕಡೆ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಹೋರಾಟ ಒಂದ್ ಕಡೆ ನಡೀತಾ ಇದ್ರೆ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಇನ್ನೊಂದ್ ಕಡೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ ಕಡೆ ಅಂತಿಮವಾಗಿ ನಾವು ನೋಟಿಸ್ ಅನ್ನ ಕೊಡುವಂತ ಕೆಲಸಗಳು ಕೂಡ ಇವತ್ತು ಸರ್ಕಾರ ಮಾಡ್ತಾ ಇದೆ. ಇವತ್ತು ಒಂದ್ ಕಡೆ ಹೇಳ್ತಾರೆ ರಾಜ್ಯ ಸರ್ಕಾರ, ಇದೇ ವಿರೋಧ ಪಕ್ಷದಲ್ಲಿ ಸಿದ್ದರಾಮಯ್ಯ ಅವರು ಬಂದು ಹೇಳ್ತಾರೆ ನಾವು ಬಂದ ತಕ್ಷಣ ವಾಪಸ್ ತಗೊಳ್ತೀವಿ ಅಂತ ಹೇಳ್ತಾರೆ. ಆದ್ರೆ ಯಾವುದೇ ರೀತಿ ವಾಪಸ್ ತಗೊಂಡಿಲ್ಲ. ಹಾಗಾಗಿ ಇವತ್ತು ನಾವು ರೈತರು 13 ಹಳ್ಳಿಯ ರೈತರ ಜೊತೆಗೆ ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಇವತ್ತು ನಾವು ಇಲ್ಲಿ ಬಂದು ರೈತರು ಸೇರ್ಕೊಂಡಿದ್ದೀವಿ. ಈ 13 ಹಳ್ಳಿಯ ರೈತರ ಹೋರಾಟವನ್ನ ಗೆಲ್ಲಿಸೋದಕ್ಕೋಸ್ಕರ ನಾವು ಇಲ್ಲಿ ಹೋರಾಟವನ್ನ ಬಂದು ಮಾಡ್ತಾ ಇದೀವಿ. ನೀವು ನಿನ್ನೆ ಏನು ಒಡೆದಾಳುವಂತ ನೀತಿ.
ಅವರ ಹೇಳಿಕೆಯನ್ನು ಇವತ್ತು ನೀವು ನೀಡ್ತಾ ಇದ್ದೀರಾ MB Patil ನಾವ್ ಹೇಳ್ತಾ ಇರೋದು, ನಾವು 3 ಹಳ್ಳಿಯನ್ನ ಬಿಡಿ ಅಂತಲ್ಲ, ನಾವು 13 ಹಳ್ಳಿ ರೈತರ ಏನು ರೈತರಿಗೆ ನೋಟಿಸ್ ಕೊಟ್ಟಿದ್ದೀರಾ, 13 ಹಳ್ಳಿ ಭೂ ಸ್ವಾಧೀನವನ್ನ ಬಿಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಈ 1777 ಎಕರೆ ಏನು ಭೂ ಸ್ವಾಧೀನ ಮಾಡ್ಕೊಟ್ಟಿದ್ದೀರಾ, ಆ ಭೂ ಸ್ವಾಧೀನವನ್ನ ನೀವು ಬಿಡೋವರೆಗೂ ಕೂಡ ನಾವು ಹೋರಾಟವನ್ನ ಬಿಡೋದಿಲ್ಲ, ಹೋರಾಟ ಮುಂದುವರಿತದೆ ಅಂತ ಹೇಳ್ಬಿಟ್ಟು ಇವತ್ತು ಎಚ್ಚರಿಕೆಯನ್ನ ನಾವು MB Patil ಅವರಿಗೆ ಇವತ್ತು ಕೊಡೋದಕ್ಕೆ ಸಂದೇಶವನ್ನು ರವಾನೆ ಮಾಡೋದಕ್ಕೆ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಇವತ್ತು ಬಂದು ಭಾಗವಹಿಸಿದ್ದೀವಿ. ಇಲ್ಲ, ಇನ್ನು ಇವತ್ತೇನು ನಾವು ಹೋರಾಟದಲ್ಲಿ ಎಚ್ಚರಿಕೆಯನ್ನ ಕೊಡೋದಕ್ಕೆ ಇವತ್ತು ಸೇರ್ಕೊಂಡಿದ್ದೀವಿ. ಇವತ್ತೇನು ಸಂಜೆ ಒಳಗೆ ತೀರ್ಮಾನ ಆಗದೆ ಇದ್ರೆ ಉಗ್ರ ಹೋರಾಟದ ರೂಪ ಪ್ರತಿರೂಪವನ್ನು ಇವತ್ತು ಸರ್ಕಾರ ನೋಡ್ಬೇಕಾಗುತ್ತೆ. ಮುಂದಿನ ಹೋರಾಟ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನ ಮಾಡಿ ನಾವು ತಗೊಳ್ತೀವಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮರ್ಕುಲಿ ಎಂಬ ಹಳ್ಳಿಯಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ನಾವು ವ್ಯವಸಾಯ ಮಾಡ್ತಕ್ಕಂಥವ್ರು, ರೈತರು ಕಷ್ಟ ನಮಗೆಲ್ಲ ಗೊತ್ತಿದೆ. ಇವತ್ತು ರೈತರ ಭೂಮಿಯನ್ನ 2000 ಎಕರೆ ಭೂಮಿಯನ್ನ ಸರ್ಕಾರದವರು ಬೇರೆ ರೀತಿಗೆ ಉಪಯೋಗಿಸ್ಕೊತಾ ಇರೋದು ನಮಗೆ ವಿಷಾದನೀಯ ಅಂತ ನಮಗೆ ಕಂಡು ಬರ್ತೈತೆ. ಅದಕ್ಕೋಸ್ಕರ ಇವರಿಗೆ ಬೆಂಬಲ ಕೊಡೋಕ್ಕೋಸ್ಕರ ನಾವು ಹಾಸನದಿಂದ ಇಲ್ಲಿ ಬಂದಿದ್ವಿ. ನಾವು ಯಾವತ್ತೂ ಇವ್ರ ಪರ ಇರ್ತೀವಿ. ಆದ್ರೆ ಒಬ್ಬ ಬಡ ರೈತ 2 ಎಕರೆ 3 ಎಕರೆ 5 ಎಕರೆಯನ್ನ ಇಟ್ಕೊಂಡಿದ್ದರನ್ನ ಮಟ್ಟ ಹಾಕೋ ಬದಲು ಸಾವಿರಾರು ಎಕರೆ ಇರುವಂತ ಒಡೆಯರ್ನ ಇವರು ಹೋಲಿಸ್ಕೊಂಡು ತಗೋಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಗಟ್ಟಿತನ ಇದೆಯಲ್ಲ, ಅದು ಕೃಷಿ ಸಂಸ್ಕೃತಿಯ ಒಂದು ಸಂಕೇತ. ನಾವೆಲ್ಲ ಯಾಕೆ ಅವ್ರ ಪರ ನಿಂತಿದೀವಿ ಅಂತ ಹೇಳಿದ್ರೆ, ಬಹುಶಃ ನೀವೆಲ್ಲ ನೋಡಿರ್ಬೋದು, ಕೊರೋನಾ ಶುರು ಆದಾಗ ಟಿವಿನಲ್ಲಿ ನೋಡ್ತಾ ಇದ್ವಿ, ಚೈನಾದಲ್ಲೆಲ್ಲೋ ಕೊರೋನಾ ಇದೆಯಂತೆ, ಅಲ್ಲೇನೋ ಬಂದಿದೆಯಂತೆ ಅಂತ. ಆದ್ರೆ ಅದ್ ನಮ್ಮನೆ ಬಾಗ್ಲು ತಟ್ಲಿಲ್ವಾ? ಎಷ್ಟು ಬೇಗ ತಟ್ಟಲ್ಲ. ಇವತ್ತು ದೇವನಹಳ್ಳಿಲಿ ಆಗಿದ್ದು ರೈತರಿಗಾಗಿದ್ದು ನಾಳೆ ನಮಗ್ ಆಗಲ್ಲ ಅನ್ನೋದಕ್ಕೆ ಯಾವ ಇದಿಲ್ಲ. ಹಾಗಾಗಿ ಶುರುನಲ್ಲೇ ಹೆಬ್ಬಾಗ್ಲಿನಲ್ಲೇ ಎಲ್ಲ ತಡಿಬೇಕು ಅನ್ನೋಷ್ಟು ರೋಷ ಮತ್ತೆ ನಮ್ಮ ಒಳಗಿನ ಆತಂಕ ಶುರುವಾಗಿದೆ. ನಾವು ಎಲ್ಲ ಬಹಳ ಬಲವಾಗಿ ಅವ್ರ ಜೊತೆ ನಿಲ್ತಾ ಇದ್ದೀವಿ. ಮತ್ತೆ ಮೂಲಭೂತವಾಗಿ ಬೆಂಗಳೂರಿನ ಗ್ರಾಹಕರೇನಿದ್ದಾರೆ, ಅವ್ರು ಇವತ್ತು ತರಕಾರಿಗಳಿಗೆ ಹಣ್ಣುಗಳಿಗೆ ಇದು ಒಂದು ಕ್ಯಾಚ್ಮೆಂಟ್ ಏರಿಯಾ ಇದ್ದಾಗೆ. ಇವತ್ತು 50 ರೂಪಾಯಿಗೆ ನೀವೇನ್ ತರಕಾರಿ ತಗೊಳ್ತೀರಾ, ಅದಕ್ಕೆ ನೀವು 200 ರೂಪಾಯಿ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಗರವಾಸಿಗಳು ಹತ್ರದಲ್ಲಿರೋ ಹಳ್ಳಿಗಳು ಹೋದ ತಕ್ಷಣ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಅವ್ರ ಮೇಲೆ ಬೀಳುತ್ತೆ. ಇದೆಲ್ಲಾನು ನೋಡಿ ಅವರು ಕೂಡ ನಮ್ ಜೊತೆ ನಿಲ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಅದು ನಿಲ್ಲದು ಮಾನವ ಧರ್ಮ ಆಗಬೇಕು ಅವ್ರಿಗೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.